ಕೋಗಿಲು ಸಂತ್ರಸ್ತರಿಗೆ ಮನೆ ನೀಡುವಂತೆ ಒತ್ತಡ, ಸರ್ಕಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಆದೇಶ. ತರಾತುರಿಯಲ್ಲಿ ಮನೆ ಕೊಡೋದಕ್ಕೆ ಆಗಲ್ಲವೆಂದ ವಿಶ್ವನಾಥ್. ನಾಳೆ ಕೋಗಿಲು ಬಡಾವಣೆಗೆ ಬಿಜೆಪಿ ನಿಯೋಗ ಭೇಟಿ, ಸತ್ಯ ಶೋಧನಾ ತಂಡದಿಂದ ಮಾಹಿತಿ ಸಂಗ್ರಹ. ವಿಜಯೇಂದ್ರ ನೇತೃತ್ವದಲ್ಲಿ ಸಭೆ ನಡೆಸಿ ತೀರ್ಮಾನ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾತು ಕೊಟ್ಟಂತೆ ನಡೆದುಕೊಂಡಿದ್ದೇವೆ, ದೇಶಕ್ಕೆ ಗೌರವ ತರುವ ಕೆಲಸ ಮಾಡ್ತೇವೆ. ಸರ್ಕಾರದ ಪರ ಬೆನ್ನು ತಟ್ಟಿಕೊಂಡ ಡಿಸಿಎಂ ಡಿಕೆಶಿ. ಸರ್ಕಾರದ ವಿರುದ್ಧ ವಾಟಾಳ್ ಪ್ರತಿಭಟನೆ. ಮಂಡ್ಯದಲ್ಲಿ ಕಡ್ಲೆಪುರಿ ತಿಂದು ವಿನೂತನ ಪ್ರೊಟೆಸ್ಟ್. ಹಲವು ಬೇಡಿಕೆ ಈಡೇರಿಕೆಗೆ ನಾಗರಾಜ್ ಆಗ್ರಹ. ಕೊಪ್ಪಳದ ಗವಿಮಠದ ಅಜ್ಜನ ಜಾತ್ರೆಯ ಸಂಭ್ರಮ. ಜಾತ್ರೆಗೆ ಇಪ್ಪತ್ತೈದು ಸಾವಿರ ಜೋಳದ ರೊಟ್ಟಿ ಸೇವೆ. ಬಳ್ಳಾರಿಯ ದೇವಸಮುದ್ರ ಗ್ರಾಮಸ್ಥರ ಕೊಡುಗೆ.